ಬಿಜೆಪಿ ಕಾಲದ್ದು ಮತ್ತು ಸರ್ಕಾರದ ಮುಂದೆ ಪೆಂಡಿಂಗ್ ಇರುವಂತಹ ಕೇಸ್ಗಳ ವಿಚಾರಣೆಗೆ ಸರ್ಕಾರ ಒಂದು ಸಮಿತಿಯನ್ನ ಮಾಡಿದೆ. ಸೊ ಇದು ಇದಕ್ಕಿಂತ ಮುಂಚಿತವಾಗಿ ಆಗಬೇಕಾಗಿತ್ತು ಅಂತ ಅನ್ಸುತ್ತಾ ಅಥವಾ ಈಗ?
ಈಗ ತಡವಾದ್ರೂ ಸಹ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿರೋದು ಭಾಳ ಸ್ವಾಗತಾರ್ಹ. ಅದನ್ನು ಸ್ವಾಗತ ಮಾಡ್ತೇನೆ. ಯಾಕಂತ ಹೇಳಿದ್ರೆ ನಾವು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾವು ಚುನಾವಣೆ ಗೆದ್ದಾಗ ಪ್ರಮುಖವಾದ ಬೇಡಿಕೆ, ಪ್ರಮುಖವಾದ ಪ್ರಣಾಳಿಕೆಯಲ್ಲಿದ್ದಂಥದ್ದು ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ ಮಾಡ್ತೇವೆ, ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಂಥ ಎಲ್ಲ ವ್ಯವಹಾರಗಳನ್ನು ಸಹ ಕುಲಂಕುಷವಾಗಿ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದ್ವಿ. ಅದು ಭಾಳ ಸಮಯ ತಗೊಳ್ತು, ಭಾಳ ನಿಧಾನವಾಗಿ ಮಾಡಿದ್ದಾರೆ. ನಿಧಾನ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಮಾಡಿದ್ದಾರೆ. ಅದರಿಂದ ಇದನ್ನು ಈ ಒಂದು ಸಮಿತಿಯವರು ಆದಷ್ಟು ಬೇಗ ಕೆಲವು ವಿಚಾರಗಳನ್ನು ಎಲ್ಲೆಲ್ಲಿ ಅವ್ಯವಹಾರಗಳಾಗಿದೆ ಅದನ್ನು ಆದಷ್ಟು ಬೇಗ ತನಿಖೆ ಮಾಡಿ ಜನಸಾಮಾನ್ಯರ ಮುಂದೆ ಇಡ್ತಾರೆ ಅನ್ನೋ ನಂಬಿಕೆ ನನ್ನಲ್ಲಿದೆ.
ಸರ್, ಇಪ್ಪತ್ತು
ಈಗಾಗಲೇ ಪಬ್ಲಿಕ್ ಅಕೌಂಟ್ಸ್ ಕಮಿಟಿನಲ್ಲೂ ಸಹ ಕೆಲವು ಹಲವಾರು ವಿಚಾರಗಳು ಬಂದಿದೆ. ಅದನ್ನು ಅದರ ಅದರನ್ನು ಸಹ ನಾವು ಸಹ ಸಕ್ರಿಯರಾಗ್ತೇವೆ. ಮಂತ್ರಿಮಂಡಲ ಇರ್ತಕ್ಕಂಥ ಸದಸ್ಯರು, ಮಂತ್ರಿಗಳು ಎಲ್ಲರೂ ಸಹ ಅವರಿಗೆ ಭಾಳ ಸುಲಭವಾಗಿ ಪತ್ರಗಳು ಅಥವಾ ಫೈಲ್ಗಳು ಸಿಗ್ತಕ್ಕಂಥದ್ದು. ಆದಷ್ಟು ಬೇಗ ಜನಸಾಮಾನ್ಯರ ಮುಂದೆ ಭಾರತೀಯ ಜನತಾ ಪಾರ್ಟಿನಲ್ಲಿ ಎಷ್ಟೆಷ್ಟು ಅವ್ಯವಹಾರ ಆಗಿದೆ ಅನ್ನೋದು ಸಾರ್ವಜನಿಕವಾಗಿ ಗೊತ್ತಾಗೋದು ಭಾಳ ಉತ್ತಮ.
ಈ ಕೋವಿಡ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಪಿ ಎ ಸಿಯಲ್ಲಿ ಬಂದ ಅಂಶಗಳನ್ನ ಅಲ್ಲಿ ಅದನ್ನ ಅಬ್ಸರ್ವೇಷನ್ಗಳನ್ನ ಅವರು ಸ್ವೀಕಾರ ಮಾಡಿದ್ದಾರೆ. ಸೊ ಹಂಗಾಗಿ ಅಲ್ಲಿ ಎಲ್ಲೋ ಒಂದ್ ಕಡೆ ಲೋಪ ಆಗಿದೆ ಅನ್ನೋದು.
ಅಲ್ಲ, ಕೋವಿಡ್ ಸಂದರ್ಭದಲ್ಲಿ ಕೇವಲ ಕರ್ನಾಟಕ ರಾಜ್ಯ ಅಲ್ಲ, ಕೇಂದ್ರದಲ್ಲೂ ಸಹ ಲೋಪದೋಷಗಳಾಗಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಆಗ ಆಗಲೇ ನಾವು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂಥೇಳಿ ಅದು ಈವನ್ ಪಬ್ಲಿಕ್ ಅಕೌಂಟ್ಸ್ ಕಮಿಟಿನಲ್ಲೂ ಸಹ, ಸಾರ್ವಜನಿಕ ಲೆಕ್ಕ ಪತ್ರ ಸಮಿತಿಯಲ್ಲೂ ಸಹ ಬಂದು ಚರ್ಚೆ ಆಗಿ ಬಂದಿರತಕ್ಕಂಥ ವಿಚಾರಗಳು ಬಂದಿದೆ. ಆದಷ್ಟು ಬೇಗ ಈ ಒಂದು ಒಂದು ಉಪಸಮಿತಿ ಏನು ಮಾಡಿದ್ದಾರೆ ಅದು ಆದಷ್ಟು ಬೇಗ ವರದಿ ಕೊಡೋದು ಭಾಳ ಉತ್ತಮ.
ಸರ್, ಈ ಸಮಿತಿ ತಡವಾಗಿ ಆಯಿತೋ ಅಥವಾ ನಿಮ್ಮವರ ಹಗರಣಗಳು ಬಯಲಾಗಿ ಅದು ಕೋರ್ಟ್ ತನಕ ಹೋದ್ಮೇಲೆ ಇದನ್ನ ಮಾಡಬೇಕು ಅನ್ಸಿದ್ವು ಸರ್?
ಅಲ್ಲ, ಸಮಿತಿ ಬಂದ ತಕ್ಷಣವೇ ಇವರು ಮಾಡಬೇಕಾಗಿತ್ತು. ಇವರು ಬಂದ ತಕ್ಷಣವೇ ನಾವು ಐದು ಗ್ಯಾರಂಟಿನ ಅನುಷ್ಠಾನಕ್ಕೆ ತರ್ತೀವಿ ಅಂಥೇಳಿ ಎಲ್ಲರೂ ಸಹ ಅದರಲ್ಲಿ ಬ್ಯುಸಿ ಆಗೋದ್ರು. ಭಾರತೀಯ ಜನತಾ ಪಾರ್ಟಿಯವ್ರನ್ನ ಮರ್ತೋದ್ರು.
ಹ್ಮ್.
ಈಗ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ನಾವು ಅಷ್ಟು ತಡವಾಗಿ ನಾವು ಸುಮ್ಮನೆ ಇದ್ದಿದ್ದೇ ದೊಡ್ಡ ಅವರಿಗೆ ವರವಾಗಿದೆ. ಆದ್ದರಿಂದ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಅವ್ಯವಹಾರಗಳು ಸಹ ಹೊರಗಡೆ ಬರುತ್ತೆ ಅನ್ನೋದು ನನಗೆ ನಂಬಿಕೆ ಇದೆ.